ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಮಟ್ಟಿಗೆ ಬಹಳ ಆರ್ಗ್ಯಾನಿಕ್ ಆಗಿ ಒರಿಜಿನಲ್ ಕಂಟೆಂಟನ್ನು ಕೊಡುವಂತಹ ಸಿನಿಮಾ ನಿರ್ದೇಶಕ ಸತ್ಯಪ್ರಕಾಶ್ ಅವರ ಹೊಸ ಸಿನಿಮಾ X and Y ಇವತ್ತು ರಿಲೀಸ್ ಆಗಿದೆ. ಸದ್ಯಕ್ಕೆ ಸತ್ಯಪ್ರಕಾಶ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಸಿನಿಮಾ ನಾನು ನಿನ್ನೆ ನೋಡಿದ್ದೀನಿ. In fact the thing is the premise ಇರಬಹುದು ಅಥವಾ ನರೇಟಿವ್ ಸ್ಟೈಲ್ ಇರ್ಬೋದು ಅಥವಾ ಈ ಸಿನಿಮಾನ ಅವರು ಹೇಳಕ್ಕೆ ಹೊರಟಿರೋ ರೀತಿ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿತ್ತು ಅಂತ ನನಗನ್ನಿಸ್ತು. ಜೊತೆಗೆ characterisation of every character was very unique, ಅಂದರೆ ಒನ್ ಆಫ್ it's kind ಅಂತ ಹೇಳ್ತೀವಲ್ಲ, ಆ ರೀತಿ ಒಂದು ಸಿನಿಮಾ ಇದು. ಸೊ ಈ ಸಿನಿಮಾದ ಬಗ್ಗೆ ಚಿಕ್ಕದಾಗಿ ಅವ್ರ ಹತ್ರ ಒಂದು ಸಂವಾದ ಮಾಡುವ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಅವರೇ ಇದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗೋಣ. ಸತ್ಯಪ್ರಕಾಶ್ ಅವರೇ, ಫಸ್ಟ್ಲಿ ಬಹಳ ಬೋಲ್ಡ್ ಅಟೆಂಪ್ಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾನ. Because ನಿಮ್ಮ ಮೊದಲನೇ ಸಿನಿಮಾಯಿಂದ ಕೂಡ ನೀವೇನು ಆ್ಯಕ್ಚುಲಿ ಆ್ಯಸ್ ಅ ರೈಟರ್ ಅಂದ್ಕೊಂಡಿದ್ದೀರೋ, ಅಂದರೆ ತೆರೆ ಮೇಲೆ ಏನು ಬರಬೇಕು ಅಂತ ಅಂದ್ಕೊಳ್ತೀರೋ ಅದಕ್ಕೆ ಯಾವುದೇ ರೀತಿಯ ಒಂದು ವಾಣಿಜ್ಯೀಕರಣ ಮಾಡ್ದೇ ಅದು ಹೆಂಗಿದೆಯೋ ಸಿನಿಮಾ ಅದೇ ರೀತಿ ಬರಬೇಕು ಅನ್ನುವಂತಹ ಒಂದು ಆಶೆ ಇಟ್ಕೊಂಡು ನೀವು ಸಿನಿಮಾ ಮಾಡ್ತಾ ಬಂದಿದ್ದೀರಾ. ಸೊ ಇದು ಕೂಡ ಅದರಿಂದ ಹೊರತಾಗಿಲ್ಲ. So X and Y cinema ಇವತ್ತು ರಿಲೀಸ್ ಆಗಿದೆ. Actually what are your thoughts firstly?
ಅದೇ ನೀವು ಹೇಳ್ದಂಗೆ ಸಿನಿಮಾ ತಲೆಗೆ ಏನು ಬರುತ್ತೆ ಅಥವಾ ಮನಸ್ಸಲ್ಲಿ ಏನೋ ಒಂದು ಈ ವಿಷಯನ ಮಾತಾಡಬೇಕು ಅನ್ಸುತ್ತಲ್ಲ, ಆ ವಿಷಯನ ನಾವು ಸಿನಿಮಾದಲ್ಲಿ ಮಾತಾಡಿರ್ತೀವಿ.
Correct
ಸಿನಿಮಾ ಜನ ನೋಡಿ ಇಷ್ಟ ಪಟ್ಬಿಟ್ರೆ ಅದು ಕಮರ್ಷಿಯಲ್ ಆಗಿಬಿಡತ್ತೆ, ಅದೇನು ಸಮಸ್ಯೆ ಇಲ್ಲ.
correct ಹ್ಞೂ
ಸೊ ಈ ಥರ ಎಲಿಮೆಂಟ್ಸ್ ಹಾಕಿದ್ರೆ ಕಮರ್ಷಿಯಲ್ ಸಿನಿಮಾ ಅನ್ನೋದು ಪ್ರೀಲೋಡೆಡ್ ಥಾಟ್ಸು ನನಗೆ ಅದೇನೋ ಅಷ್ಟು ಅಡ್ಜಸ್ಟ್ ಆಗಲ್ಲ.
ಕರೆಕ್ಟ್ ಹ್ಞೂ
ಆರ್ಟ್ ಫಾರ್ಮ್ನ ಆರ್ಟ್ ಫಾರ್ಮ್ ಥರ ಪ್ರೆಸೆಂಟ್ ಮಾಡಿ.
ಕರೆಕ್ಟ್
ಬಟ್ ನಾನು ನನಗೆ ಒಂದು ಕಾನ್ಷಿಯಸ್ ಏನಿದೆ ಅಂದರೆ, ನನಗೆ ಜನ ನೋಡಬೇಕು, ಜನಕ್ಕೆ ಖುಷಿ ಆಗಬೇಕು, ಜನ ಸಿನಿಮಾಯಿಂದ ಎಂಟರ್ಟೈನ್ ಆಗಬೇಕು ಅನ್ನೋದಂತೂ ಇದೆ.
ಹ್ಞೂ
ಬಟ್ ಅದಕ್ಕೆ ಕತೆಗಾಗಲಿ, ನಾನು ಹೇಳೋ ವಿಷಯಕ್ಕಾಗಲಿ, ಅಥವಾ ನನ್ನ ಸ್ಟೈಲ್ಗಾಗಲಿ ಅದಕ್ಕೆ ಧಕ್ಕೆ ಬರದೇ ಇರೋ ಥರ ನಾನೆಲ್ಲ ಸಿನಿಮಾನೂ ಅದನ್ನು ಟ್ರೈ ಮಾಡ್ತೀನಿ.
ಕರೆಕ್ಟ್. ಈಗ ರಾಮ ರಾಮ ರೇ ಆಗಿರಬಹುದು ಅಥವಾ ಒಂದಲ್ಲ ಎರಡಲ್ಲ ಆಗಿರ್ಬೋದು ಮತ್ತು ಈ ಸಿನಿಮಾ ಆಗಿರ್ಬೋದು, ನಿಮ್ಮ ಕೋರ್ ಸ್ಟ್ರೆಂತ್ ನನಗನ್ಸಿದ್ದು ಎಮೋಷನ್ಸ್.
ಹ್ಞೂ
ಬೇಸಿಕಲಿ ಹ್ಯೂಮನ್ ಎಮೋಷನ್ಸ್ ಮೇಲೆ ತುಂಬ ವರ್ಕ್ ಮಾಡ್ತೀರಾ, ಅದನ್ನೇ ಪ್ರೆಸೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ. ಈ ಸಿನಿಮಾದಲ್ಲಿ ಈಗ ನಿಮ್ಮ ಪಾತ್ರದಿಂದ ಹಿಡಿದು ಪ್ರತಿಯೊಂದು ಕೃಪಾ ಆಗಿರ್ಬೋದು, ಆಶಾ ಆಗಿರಬಹುದು, ಅಥವಾ ಯಾವುದೇ ಪಾತ್ರ, ಅದು ಮ್ಯಾಡ್ ಮ್ಯಾನ್ ನಮಗೇನು ಅವ್ರು ಇನ್ನೂ ಹೊಸ ನಟರು ಮಾತು ಮಾತಾಡಿ ಮಾಡಿದ್ದಾರೆ ಆ್ಯಕ್ಚುಲಿ ಅಥರ್ವ ಅವರು, ಆ ಪಾತ್ರ ಆಗಿರ್ಬೋದು, ಅವರೆಲ್ಲರಿಗೂ ಒಂದು ಎಮೋಷನ್ಸ್ ಇದೆ actually.
ಆತ್ಮ ಅಥರ್ವ
And as an actors, ಈಗ ಅಥರ್ವ ಅವ್ರನ್ನ ನಾನು ಆ್ಯಕ್ಚುಲಿ ಇದು first man of the match ಅದರಲ್ಲಿ ನೋಡಿದ್ದೀನಿ. ಬಟ್ ಈ ಸಿನಿಮಾದಲ್ಲಿ ತುಂಬ ಯೂನಿಕಾಗಿ ಕಾಣಿಸ್ಕೊಂಡಿದ್ದಾರೆ. ಅಂದರೆ ಫಾರ್ ಎವ್ರಿ ಕ್ಯಾರೆಕ್ಟರ್ ನೀವು ಆ್ಯಕ್ಚುಲಿ ನಾವು ಬಿಲ್ಡ್ ಮಾಡ್ತಾ ಹೋದರೆ, ಬರಿತಾ ಹೋದರೆ ಸ್ಟ್ಯಾಂಡ್ ಅಲೋನ್ ಫಿಲಮ್ ಮಾಡ್ಬೋದು ಆ್ಯಕ್ಚುಲಿ. ಆ ಥರ ಅನ್ನಿಸ್ತು ನನಗೆ. ಅಂದರೆ ಎಲ್ಲ ಕ್ಯಾರೆಕ್ಟರೈಸೇಷನ್ಸ್ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ನಮ್ಮ ಬೃಂದಾ ಆಚಾರ್ಯ ಅವರು ಅಥವಾ ಇನ್ನೊಬ್ಬರು ಆಶಾ ಪಾತ್ರ ಮಾಡಿರೋರು ಎಲ್ರಿಗೂ ಕೂಡ ಸ್ಕೋಪ್ ಇದೆ, ಅಷ್ಟೇ ಸ್ಕೋಪ್ ಇದೆ. ಪ್ಲಸ್ ಅವರನ್ನು ನಾನು ಈ ರೀತಿಯೂ ನೋಡ್ಬೋದು ಅಂತ ನಾನು ಅಂದ್ಕೊಂಡಿರಲಿಲ್ಲ. Because ಅವ್ರ ಹಿಂದಿನ ಸಿನಿಮಾಗಳು ನೋಡುವಾಗ ಈಗ ಗ್ಲ್ಯಾಮರ್ ಡಾಲ್ ಥರ ಇದ್ದರು ಬೃಂದಾ ಆಚಾರ್ಯ ಅವರು, ಇನ್ನೊಂದು ದೂರದರ್ಶನ ಮಾಡಿದಂತಹ ಆಶಾ ಪಾತ್ರಧಾರಿ ಅಯಾನ ಅವರು, ಅವ್ರನ್ನೂ ಕೂಡ ತುಂಬ ಯೂನಿಕಾಗಿ ತೋರಿಸಿದ್ದೀರಾ.
ಅಯನ ಅಯನ
ಅಂದರೆ ಏನು ಥಾಟ್ ಇತ್ತು ಬೇಸಿಕಲಿ? Because ಇಲ್ಲಿ ಪ್ರಮುಖವಾಗಿ ಸುಮಾರು ಲೇಯರ್ಸ್ ಇದೆ. ನನಗೆ ತುಂಬ ಸ್ಟ್ರೈಕ್ ಆಗಿದ್ದ ಲೇಯರ್ ಅಂತಂದರೆ ಒಂದು ಅಂದರೆ ಅಬಂಡೌನ್ಡ್ ಪೇರೆಂಟ್ಸ್ ಪ್ಲಸ್ ಅಂದರೆ ಒಂದು ಬ್ಯಾಡ್ ಪೇರೆಂಟಿಗೆ ಒಳ ಪೇರೆಂಟಿಂಗಿಗೆ ಒಳಪಟ್ಟ ಮಕ್ಕಳ ಒಂದು ಒಂದು ಕಥಾನಕ ಅಂತಲೂ ಕೂಡ ಹೇಳ್ಬೋದು. ಆ ಎರಡು ಲೇಯರ್ ಆ್ಯಕ್ಚುಲಿ ನಂಗೆ ತುಂಬ ಸ್ಟ್ರೈಕ್ ಆಯಿತು. ನಿಮ್ಮ ಥಾಟ್ ಬೇಸಿಕಲಿ ಏನಿತ್ತು ಈ ಸಿನಿಮಾ ಶುರು ಮಾಡುವಾಗ? ಅಂದರೆ are you a victim of bad parenting or something like that, ಅಥವಾ ಹೆಂಗೆ ಅಂತ?
ಹೇ ಇಲ್ಲ, ಅಂದರೆ ನಾನು ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿದ್ದೀನಿ. ಅಂದರೆ ನನ್ನ ತಂದೆ ತಾಯಿ ನನ್ನನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ.
ಹಾಂ ಹಾಂ ಓಕೆ.
ಬಟ್ ನಿಮಗೆ ಯಾವುದಾದ್ರೂ ಒಂದು ವಿಷಯನ ಸೊಸೈಟಿಲಿ ಗಮನಿಸ್ತಾ ಇರ್ತೀವಲ್ಲ,
ಹ್ಞೂ
ಅದಕ್ಕೆ ಬ್ಯಾಡ್ ಪೇರೆಂಟಿಂಗ್ ಆಗಿರಬೇಕು ಅಂತಲೇ ಇಲ್ಲ.
ಹಾಂ ಹಾಂ
ಒಂದು ಬ್ಯಾಡ್ ಸೊಸೈಟಿನೂ ಒಬ್ಬ ಮನುಷ್ಯನ ಹಿಂಸೆ ಮಾಡುತ್ತೆ.
Okay.
Not only bad parenting. ಇವಾಗ ತುಂಬ ಜನ ಅಂತ ನಾವು ಚಿಕ್ಕ ಹುಡುಗರಿದ್ದಾಗಲೇ ಚೆನ್ನಾಗಿರೋದು, ನಾವು ಮಕ್ಕಳಲ್ಲಿದ್ದಾಗಲೇ ಚೆನ್ನಾಗಿರೋದು ಅಂತ.
ಕರೆಕ್ಟ್. ಹೌದು.
ಅಂದರೆ ನೀನು ಇವಾಗ ಚೆನ್ನಾಗಿಲ್ಲ ಅಂತ, ನೀವಿನ್ನೂ ಹಳೇದನ್ನೇ ನೆನಪಿಸ್ಕೊಂಡು ಆಗ ಚೆನ್ನಾಗಿದ್ವಿ ಅಂದರೆ ನೀನು ಇವಾಗೇನೋ ಸ್ಟ್ರೆಸ್ಸಲ್ಲಿದೆಯಾ, ಇವಾಗೇನೋ ಒದ್ದಾಟದಲ್ಲಿದೆಯಾ, ಇವಾಗ ಸೊಸೈಟಿ ನಿನ್ನನ್ನು ಹಿಂಸೆ ಮಾಡ್ತಾಯಿದೆ ಅನ್ನೋ ಫೀಲು.
ಹ್ಞೂ ಹಾಂ ಕರೆಕ್ಟ್. ಹ್ಞೂ
ಈ ಥರ ವಿಷಯಗಳು ಕೇಳ್ತಾ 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 ಯಾಕೆ ಮನುಷ್ಯ ಬೆಳೀತಾ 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 ಪ್ರೆಷರೈಸಿಗೆ ಒಳಗಾಗ್ತಾನೆ, ಒದ್ದಾಟಕ್ಕೆ ಒಳಗಾಗ್ತಾನೆ, ಯಾಕೆ ಅವನಿಗಿನ್ನೂ ಚೈಲ್ಡ್ಹುಡ್ ಇಷ್ಟ ಆಗುತ್ತೆ, ಅಥವಾ ಕೆಲವ್ರಿಗೆ ಚೈಲ್ಡ್ಹುಡ್ಡಲ್ಲೇ ನಿಮಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಮತ್ತು ಅವನು ಎಲ್ಲಿಗೆ ಏನು ಯೋಚನೆ ಮಾಡ್ತಾನೆ, ಈ ಥರ ಸೊಸೈಟಿಲಿ ನಡೆಯುವಂತಹ ವಿಷಯಗಳು, ಅಂದರೆ ಪೇರೆಂಟಿಂಗು, ಚೈಲ್ಡ್ಹುಡ್ ವಿಷಯಗಳು, ಮಕ್ಕಳು ತಂದೆ ತಾಯಿಯ ಕಷ್ಟಗಳು ಮಕ್ಕಳಿಂದ ಆಗುವಂಥದ್ದು, ಮಕ್ಕಳಿಂದ ತಂದೆ ತಾಯಿಗೆ ಆಗುವಂಥ ಕಷ್ಟಗಳು, ಇದರಿಂದನೇ ಸಮಾಜ ಇರೋದು ಇವತ್ತು.
ಹಾಂ ಓಕೆ. ಹ್ಞೂ ಹಾಂ ಕರೆಕ್ಟ್. ಹ್ಞೂ ಹ್ಞೂ ಓಕೆ. ಹಾಂ ಓಕೆ.
ಸೊ ಇದನ್ನು ಸೊಸೈಟಿಲಿ ಅಬ್ಸರ್ವ್ ಮಾಡ್ತಾ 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 ಹುಟ್ಟಿದಂಥ ಕತೆ, ಅದನ್ನು ಮಾತಾಡ್ತಾ ಮಾತಾಡ್ತಾ ಹುಟ್ಟಿದಂಥ ಕತೆ.
ಕರೆಕ್ಟ್. ಓಕೆ.
ಸೊ ಅದನ್ನು ಎಂಟರ್ಟೈನಿಂಗ್ ಆಗಿ, ಮಜ ಮಜವಾಗಿ, ಫ್ಯಾಂಟಸಿಯಾಗಿ ಹೆಂಗೆ ತೋರಿಸ್ಬೋದು ಅನ್ನೋದು ಒಂದು ಚಾಲೆಂಜಿಂಗ್ ಆಗಿತ್ತು.
ಕರೆಕ್ಟ್.
ಆಮೇಲೆ ಇದು ತುಂಬ ಸೂಕ್ಷ್ಮವಾಗಿರೋ ವಿಷಯ ನಾನು ಈ ಸಿನಿಮಾದಲ್ಲಿ ಮಾತಾಡಿರೋದು.
ಹ್ಞೂ ಹ್ಞೂ ಹೌದು
ಅದು ಸ್ವಲ್ಪ ಸೀರಿಯಸ್ ಆಗೋ ಎಲ್ಲ ಸಾಧ್ಯತೆಗಳು ಇರತ್ತೆ ಆ ಥರ ವಿಷಯಗಳು.
ಹೌದು
ಅದಷ್ಟು ಸೀರಿಯಸ್ ಮಾಡ್ದಲೇ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನಿಂಗಾಗಿ ಮಾಡೋಕ್ಕೆ ಟ್ರೈ ಮಾಡಿ.
ಕರೆಕ್ಟ್. ಅಂದರೆ ಬೇಸಿಕಲಿ ಅಥರ್ವ ಅವ್ರ ಕ್ಯಾರೆಕ್ಟರ್ ಅಂದರೆ ಅವ್ರು ಹುಚ್ಚನ್ ಪಾತ್ರ ಏನು ಮಾಡಿದ್ದಾರೆ, ಸೊ ಅದು ನನಗೆ ಎಲ್ಲೋ ಒಂದು ಕಡೆ ಮಯೂರ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ ಆ್ಯಕ್ಚುಲಿ. ಅಂದರೆ ಯಾರಿಗೂ ಏನು ಅಂದರೆ ಕೆಟ್ಟದ್ದು ಬಯಸದಿರೋ ಮನುಷ್ಯ ಯಾರು ಅಂತ ಒಂದು ಪ್ರಶ್ನೆ ಕೇಳ್ತಾರೆ ಆ್ಯಕ್ಚುಲಿ ಒಂದು ಇದರಲ್ಲಿ ಆ ಸ್ಥಾನದಲ್ಲಿ. ಅವಾಗ ರಾಜ್ಕುಮಾರ್ ಅವರು ಹೇಳ್ತಾರೆ, ಅಂದರೆ ಹುಟ್ಟದೇ ಇರುವ ಮನುಷ್ಯ, ಸತ್ತು ಹೋದ ಮನುಷ್ಯ, ಅಥವಾ ಚಿತ್ರಪಟದಲ್ಲಿರುವ ಮನುಷ್ಯ ಅಂತ. ಅಂದರೆ ಅದೆಲ್ಲ ಒಂದು ಕಡೆ ಕನೆಕ್ಟ್ ಆಯ್ತು. Because he is very innocent. ಆ ಪಾತ್ರ ಅವ್ನಿಗೇನೂ ಗೊತ್ತಿಲ್ಲ, ಅಂದರೆ ಭೂಮಿಗೆ ಬಂದು ಏನೋ ಅದು ಸಖತ್ತಾಗಿರುತ್ತೆ, ಒಳ್ಳೆ ಎಂಜಾಯ್ ಮಾಡ್ಬೋದು ಅನ್ನೋ ಥರ ಒಂದು ಥಾಟಲ್ಲಿ ಅದು ಬಂದಿರುತ್ತೆ. ಪ್ಲಸ್ ಲಾಸ್ಟಿಗೆ ಅದು ವಾಪಸ್ ಹೋಗೋ ರೀತಿ ಅದೆಲ್ಲ ನೋಡುವಾಗ ನಂಗೆ ಅದು ಕನೆಕ್ಟ್ ಆಯಿತು. ಪ್ಲಸ್ ಈಗ ನಿಮ್ಮ ಕ್ಯಾರೆಕ್ಟ್ರು ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಕ್ರೀಡೆ ಅಂತ ಕ್ಯಾರೆಕ್ಟರ್ ಮಾಡ್ತೀರಾ, ಸಮಾಜದಲ್ಲಿರುವ ಎಮರ್ಜೆನ್ಸಿಗೆ ಒಳಪಟ್ಟ ಜನರನ್ನ ಒಂದು ಕಾಪಾಡುವಂಥ ಒಂದು ಕ್ಯಾರೆಕ್ಟ್ರು, ಇನ್ನೊಂದು ಆ್ಯಕ್ಚುಲಿ ಮದುವೆ ಇಷ್ಟ ಇಲ್ಲದಿರೋ ಮದುವೆನ ಅದರಿಂದ ಹಿಂದೆ ಓಡುವಂಥ ಕ್ಯಾರೆಕ್ಟ್ರು, ಇನ್ನೊಂದು ಸಾವಿನ ಅಂಚಿನಲ್ಲಿರುವಂತಹ ಕ್ಯಾರೆಕ್ಟರ್ಗಳು.
ಹೌದು
ಅಂದರೆ ಎಲ್ಲೋ ಒಂದು ಕಡೆ ತುಂಬ ಪ್ರೀಚಿ ಆಗ್ಬೋದಿತ್ತು, ಬಟ್ ತುಂಬ ಅದನ್ನು ಜೋವಿಯಲ್ ಆಗಿ ತೋರಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದೀರಾ. ಎಸ್ಪೆಷಲಿ ಆ ಒಂದು ಆತ್ಮ ಹುಟ್ಟದೇ ಇರುವ ಮನುಷ್ಯ, ಅವನ ಆ್ಯಂಗಲಿಂದ ಸಿನಿಮಾ ಆ್ಯಕ್ಚುಲಿ ಕಥೆ ಹೇಳಿರೋದು ವೆರಿ ಯೂನಿಕ್ ಅಂತ ನನಗೆ ಅನ್ನಿಸ್ತು.
ಹೌದು.
ಹೆಂಗೆ ಹುಟ್ಟಿತು ಆ ಒಂದು ಥಾಟ್ ಅಂತ?
ಇಲ್ಲ, ನಿಮಗೆ ಈ ಥರ ಕತೆಗಳು, ಸಮಾಜದ ಕತೆಗಳು ಏಲಿಯನ್ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳಿದಾಗ ಅಲ್ಲಿ ನಿಮ್ಗೆ ಯಾವುದೇ ಶೇಡ್ಸ್ ಇರಲ್ಲ.
ಹಾಂ ಹಾಂ ಹಾಂ
ಸೊ ಈಗ ನೊಂದಿರೋರ್ ಕತೆ ಹೇಳಿದ್ರೆ ಅದು ಅವ್ನ ಪಾಯಿಂಟ್ ಆಫ್ ವ್ಯೂ ಆಗುತ್ತೆ, ನೊಂದಿರೋರ್ನ ನೋಡಿರೋ ಕತೆ ಹೇಳಿದ್ರೆ ಅದು ಅವ್ನ ಪಾಯಿಂಟ್ ಆಫ್ ವ್ಯೂ ಆಗುತ್ತೆ.
ಹಾಂ ಕರೆಕ್ಟ್.
ಸೊ ಅದಕ್ಕೋಸ್ಕರ ನಾನು ಆ ಏಲಿಯನ್ ಕ್ಯಾರೆಕ್ಟರ್ ತೊಗೊಂಬಂದಿದ್ದು. ಆವಾಗ ನಮಗೆ ಅಲ್ಲಿ ಯಾವುದೇ ಶೇಡ್ ಇಲ್ದಲೆ ಒಂದು ತೀರಾ ಟ್ರಾನ್ಸ್ಪರೆಂಟಾಗಿ ಒಂದು ಸೊಸೈಟಿ ನೋಡುವಂಥ ಪ್ರಯತ್ನ.
ಹ್ಞೂ
ಮತ್ತು ಅದನ್ನು ಕ್ವಶನ್ ಮಾಡಿದ್ರೆ ಕೇಳೋರಿಗೆ ಹೌದಲ್ವಾ ಅನ್ಸತ್ತೆ.
ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್.
ಅವ್ನು ಕ್ವಶನ್ ಮಾಡಿದ್ರೆ, ಯಾಕಂದ್ರೆ ಅವ್ನು ಏನೂ ಮಾಡಿಲ್ಲ, ಯಾವುದಕ್ಕೂ ಸಾಕ್ಷಿ ಆಗಿಲ್ಲ, ಯಾವುದನ್ನು ಅವ್ನು ಕೈಯಾರೆ ಮಾಡಿಲ್ಲ, ಬಟ್ ಎಲ್ಲದನ್ನು ಅನುಭವಿಸ್ತಾ ಇದ್ದಾನೆ.
ಹ್ಞೂ ಹ್ಞೂ
ಸೊ ಅದು ನೋಡೋ ಆಡಿಯನ್ಸ್ಗೆ ಛೇ ಪಾಪ ಗುರು ಇವನು ಏನೋ ಒದಾಡ್ತಾ ಇದ್ದಾನಲ್ಲ ಅಂತ ಅನ್ಸುತ್ತೆ.
ಕರೆಕ್ಟ್. ಹಾಂ
ಅದರಿಂದ ನಾನು ಆ ಏಲಿಯನ್ ಕ್ಯಾರೆಕ್ಟರ್ನ ಇದು ಮಾಡಿದ್ದು.
ಕರೆಕ್ಟ್. ಇನ್ನು ನೀವು ಆ್ಯಕ್ಚುಲಿ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ ಅಂತ ಅದು ಗೊತ್ತಾದಾಗ ನನಗೆ ಡೆಫಿನೆಟ್ಲಿ ನನಗೇನು ಅದು ಇವ್ರು ಯಾಕೆ ಮಾಡಬೇಕಿತ್ತು ಅಂತೇನು ಅನ್ನಿಸ್ಲಿಲ್ಲ. Because ನಿಮ್ಮ ಫಿಲ್ಮೋಗ್ರಫಿ ನೋಡುವಾಗ ಡೆಫಿನೆಟ್ಲಿ ಆ ಪಾತ್ರ ಪಾತ್ರ ಥರ ಅಷ್ಟೇ ಇರುತ್ತೆ, ಎಲ್ಲೋ ಗ್ಲೋರಿಫಿಕೇಷನ್ ಏನಿರಲ್ಲ ಅಂತ ಆಲ್ರೆಡಿ ನಂಗೆ ಐಡಿಯಾ ಇತ್ತು. ಬಟ್ ಅಂದರೆ ಹೈರಾರ್ಕಿ ವೈಸ್ ಈಗ ರ್ಯಾಂಕಿಂಗ್ ಅಂತ ಕೊಡೋಕ್ಕಾದ್ರೆ ಫಸ್ಟ್ ಆ ಹುಚ್ಚನ್ ಕ್ಯಾರೆಕ್ಟ್ರಿಗೆ ನಂಬರ್ ಒನ್ ಲೈಕ್ ಅಂದರೆ ಆ್ಯಕ್ಟಿಂಗ್, ಸೆಕೆಂಡ್ ನಿಮಗೆ ಕೊಡ್ಬೋದು.
ಹೌದು ಹೌದೌದು ಹೌದೌದು
ಇನ್ಫ್ಯಾಕ್ಟ್ ಬೇರೆಯವರೆಲ್ಲ ಆ್ಯಕ್ಟರ್ಸು, ಬಟ್ ಆದರೆ ಬೇರೆಯವರೆಲ್ಲ ಆ್ಯಕ್ಟರ್ಸ್ ಇದ್ದಾರೆ, ಬಟ್ ಆದರೆ ನೀವು ಅಂದರೆ ನಾವು ಆ್ಯಕ್ಟರಾಗಿ ನೀವು ಅಷ್ಟು ಪ್ರಚಾರಕ್ಕೆ ಒಳಪಟ್ಟಿಲ್ಲ, ಬಟ್ ಸ್ಟಿಲ್ ನಿಮಗೆ ಸೆಕೆಂಡ್ ರ್ಯಾಂಕ್ ಕೊಡ್ಬೋದು, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಇನ್ಫ್ಯಾಕ್ಟ್ ಸಿನಿಮಾದಲ್ಲಿ.
ಹಾಂ ಅಯ್ಯಯ್ಯೋ
ಆ್ಯಂಡ್ ಬೇರೆಯವರಿಂದನೂ ಯುನೀಕ್ ಕ್ಯಾರೆಕ್ಟರೈಸೇಷನ್ಸ್ ಮೂಲಕ ಚೆನ್ನಾಗಿ ಪಾತ್ರ ತೆಗೆಸಿದ್ದೀರಾ. ಸೊ ಅಂದರೆ ಒಂದೇನಂತಂದರೆ ಕೊನೆ ಕೊನೆಗೆ ಸಿನಿಮಾ ಎಂಡ್ ಆಗೋ ಹಂತದಲ್ಲಿರುವಾಗ ಆ ಒಂದು ಹುಚ್ಚ ಏನಿರ್ತಾನೆ ಪಾತ್ರ, ಅದು ಮಾತಾಡೋಕ್ಕೆ ಸ್ವಲ್ಪ ಸ್ಟಾರ್ಟ್ ಮಾಡುತ್ತೆ ಜಾಸ್ತಿ. ಯಾಕೆ ನೀವು ನಗೋದೇ ಇಲ್ಲ, ನಗುನೇ ಬರಲ್ವ ನಿಮಗೆ, ಹಿಂಗೆ ಇರ್ತಿರಲ್ಲ ಯಾವಾಗಲೂ, ಹೂ ಮಾತ್ರ ನಗುತ್ತೆ, ಅದು ಒಂದಿನ ಮಾತ್ರ ಆಯಸ್ಸು, ಆ ಥರದಂದರೆ ಕೆಲವೊಂದಷ್ಟು ಫಿಲಾಸಫಿ ಫಿಲಾಸಫಿಕಲ್ ಲೈನ್ ಕೂಡ ಇದೆ ಸಿನಿಮಾದಲ್ಲಿ. ಬಟ್ ಸ್ಟಿಲ್ ಅದನ್ನು ನೀವು ಜೋವಿಯಲ್ ಆಗಿ ಮಾಡುವಂಥ ಪ್ರಯತ್ನ ಅದೆಷ್ಟು ನಿಮಗೆ ಟಫ್ ಆಗಿತ್ತು ಅಂದರೆ as a screen writer? Because
ಅಲ್ಲ, ನಾನು ಅವಾಗಲೇ ಹೇಳ್ದಂಗೆ ಈ ಸ್ಕ್ರೀನ್ ಪ್ಲೇನೇ ಒಂಥರ ತುಂಬ ಸೂಕ್ಷ್ಮವಾಗಿರೋ ಕತೆ.
ಓಕೆ
ಸೊ ನಾನು ಯಾವಾಗ್ಲೂ ಒಂದು ಅಂಡರ್ಲೈನಲ್ಲಿ ಒಂದು ಸಟೈರು ಒಂದು ಹ್ಯೂಮರ್ ಇಟ್ಟೆ ಕತೆ ಬರೆಯೋದು. ನಾನು ಎಲ್ಲ ಸಿನಿಮಾ ನೋಡಿದ್ರು ಅದರಲ್ಲೊಂದು ಒಂದು ಅಂಡರ್ಲೈನಲ್ಲಿ ಒಂದು ಹ್ಯೂಮರ್ ಇಟ್ಟೆ ಬರೆಯೋದು.
correct, ಹೌದು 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 ಇದೆ, ಹೌದು
ಯಾಕೆಂದರೆ ಇಲ್ಲ ಅಂದರೆ ಅದು ಪ್ರೀಚಿ ಆಗೋಕ್ಕೆ ಸ್ಟಾರ್ಟ್ ಆದರೆ ಬೋರ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಸಿನಿಮಾ.
ಹೌದು ಹೌದು
ಆಮೇಲೆ ಡ್ರಾಮಾ ಕ್ರಿಯೇಟ್ ಆಗಲಿಲ್ಲ ಸೀನ್ಗಳಲ್ಲಿ ಅಂದರೆ ವರ್ಕ್ ಆಗಲ್ಲ ಸೀನ್ಗಳು.
ಹ್ಞೂ ಹೌದು
ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೇ ಬರೆದಿದ್ದು. ಆಮೇಲೆ ನನಗೆ ಏನು ವಿಷಯ ಹೇಳ್ತೀನಿ ಅನ್ನೋದು ಕ್ಲಾರಿಟಿ ಇದ್ದಿದ್ದರಿಂದ ಅದು ನಮಗೆ ಸಿಂಪಲ್ಲಾಗಿ ಬರೆಯೋಕ್ಕೆ ಈಸಿ ಆಯಿತು.
ಕರೆಕ್ಟ್. ಹ್ಞೂ
ಸ್ವಲ್ಪ ಕ್ಲಾರಿಟಿ ಕನ್ಫ್ಯೂಷನ್ ಆದರೆ ಅದು ಕಾಂಪ್ಲಿಕೇಶನ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ.
ಒಂಚೂರು ಕ್ಲಾರಿಟಿ ಇದ್ದಿದ್ದರಿಂದ ಈ ಪಾತ್ರ, ಅಥರ್ವನ್ ಕ್ಯಾರೆಕ್ಟರ್ ಪಾತ್ರ ಕ್ಲೈಮ್ಯಾಕ್ಸಲ್ಲಿ ಈ ಥರದ್ದು ಏನೋ ಒಂದು ಎಮೋಷನಲ್ಲಿ ಮಾತಾಡುತ್ತೆ ಅನ್ನೋದು ಕ್ಲಾರಿಟಿ ಇದ್ದಿದ್ದರಿಂದ ಇಡೀ ಸ್ಕ್ರೀನ್ ಪ್ಲೇನ ನಾನು ಆ ಕಡೆ ಬರ್ಕೊಂಬಂದೆ.
ಹ್ಞೂ ಓಕೆ.
ಅಂದರೆ ಅವ್ನ ಅವ್ನ ಕಡೆನೇ ಬರ್ಕೊಂಬಂದೆ ಇಡೀ ಸ್ಕ್ರೀನ್ ಪ್ಲೇನ.
ಹ್ಞೂ ಹ್ಞೂ
ನೀವು ಹೇಳ್ದಂಗೆ ನನಗೇನು second rank thank you so much ನೀವು ಕೊಟ್ಟಿದ್ದು. ಬಟ್ ನನಗೆ ಪರ್ಸ್ನಲಿ ಅಥರ್ವ ಮತ್ತು ಬೃಂದ ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಈ ಸಿನಿಮಾದಲ್ಲಿ.
ಓಕೆ
ಅಂದರೆ Because ಆ ತಾಯಿ ಮಗ ಅನ್ನೋದು ಅಂದರೆ ಇಬ್ಬರು ಒಂದೇ ಏಜ್ ಅವ್ರು ಆದ್ರೂ ನಿಮ್ಗೆ ಆ ಡಿಫ್ರೆನ್ಸ್ ಕಾಣುತ್ತೆ.
ಓಕೆ. ಹಾಂ ಹಾಂ ಹೌದು.
ಅದು ತುಂಬ ಕಷ್ಟ ಆ್ಯಕ್ಚುಲಿ.
ಹ್ಞೂ
ಏನೋ ಅಲ್ಲ ಅಥರ್ವನ್ ಪಾತ್ರದಲ್ಲಿ ಒಂದು ಚಿಕ್ಕ ಹುಡುಗ ಇದ್ದಿದ್ದಿದ್ರೆ ಸ್ವಲ್ಪ ಈಸಿ ಆಗೋದೇನೋ, ಬಟ್ ಇಬ್ಬರು ಒಂದೇ ಏಜಲ್ಲಿ ಇದ್ದೂ ತಾಯಿ ಮಗ ಅನ್ನೋ ಫೀಲ್ ಮಾಡಿಸಿದಾರಲ್ಲ, ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರಿಬ್ಬರು.
ಹೌದು ಹೌದು ಕರೆಕ್ಟ್.
ಆಮೇಲೆ ಅಯ್ಯನವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಇನ್ನೇನು ದೊಡ್ಡಣ್ಣ ಸರ್ ಇದ್ದಾರೆ, ಸುಂದರ್ ವೀಣಾ, ವೀಣಾ ಮೇಡಮ್ಮು, ಹರಿಣಿ ಮೇಡಮ್ಮು, ಎಲ್ಲ ಒಳ್ಳೆ ಆರ್ಟಿಸ್ಟ್ಗಳಿರೋದ್ರಿಂದ ನಾನು ಅವ್ರ ಮಧ್ಯೆ ಒಂಚೂರು ಚೆನ್ನಾಗಿ ಕಾಣಿಸಿರ್ಬೋದು ಅಷ್ಟೇ.
ಹೌದು ಕರೆಕ್ಟ್. ಸೊ ಇದು ಬೇಸಿಕಲಿ ಯಾವ ಜಾನ್ರಾಗೆ ಇದು ಸೇರುತ್ತೆ ಅಂದರೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ನನಗೆ ಅರ್ಥ ಆಗಬೇಕು ಆ್ಯಕ್ಚುಲಿ, because ಈಗ ನನ್ನ ಅಷ್ಟೇ fantasy humour with with a pinch of slice of life ಅಂತಲೂ ಅಂದ್ಕೊಳ್ಬೋದು, ಸೋಷಿಯಲ್ ಡ್ರಾಮಾ ಅಂತ ಅಂದ್ಕೊಳ್ಬೋದು.
ಫ್ಯಾಂಟಸಿ ಹ್ಯೂಮರಿಗೆ ಸೇರುತ್ತೆ fantasy humour, social drama, social drama ಅಂತ ಅನ್ಕೋಬೋದು.
ಅಂದರೆ ಆ ಲೇಯರ್ಸ್ ವೈಸ್ ಆ್ಯಕ್ಚುಲಿ ನನಗೆ ಮೋಸ್ಟ್ಲಿ that ಅದು ಶಾರ್ಟ್ ಕಮ್ಮಿಂಗ್ ಅಂತ ನಾನು ಏನು ಹೇಳ್ತೀವಿ ಅಂದರೆ ನನಗೆ ನನ್ನ ಪರ್ಸ್ಪೆಕ್ಟಿವಲ್ಲಿ ಈ ಫಿಲಮ್ದು ಶಾರ್ಟ್ ಕಮ್ಮಿಂಗ್ ಅಂತ ಅದು ಲಾಸ್ಟಿಗೆ ಬರ್ತೀನಿ ನಾನು. ಬಟ್ ಎಲ್ಲೋ ಒಂದು ಕಡೆ ಅಂದರೆ ಅಲ್ಟಿಮೇಟ್ಲಿ ಈಗ ಒಂದೇನೋ ಅಬ್ಯಾಂಡಾನ್ಡ್ ಪೇರೆಂಟ್ಸ್ ಬಗ್ಗೆ ಹೇಳೋಕೆ ಹೋದ್ರೆ ಅಥವಾ ನೀವು ಈಗ ಬ್ಯಾಡ್ ಪೇರೆಂಟಿಂಗ್ ಅಥವಾ ಒಂದು ಒಳ್ಳೆ ಎಂತ ಬಾಲ್ಯ ಸಿಗದೆ ಇರೋ ಮಕ್ಕಳ ಬಗ್ಗೆ ಇದಾಗಿತ್ತ ಸಿನಿಮಾ, ಅಥವಾ ಓವರಾಲ್ ಎಕ್ಸಾಕ್ಟ್ಲಿ ಯಾವ ವಿಷಯನ ನೀವು ಅಂದರೆ ಸಂದೇಶ ಅಂತ ಕೊಡ್ಲಿಕ್ಕೆ ಹೋಗಿದ್ದಿ ಸಿನಿಮಾ ಮೂಲಕ?
ನಾನು ಸಂದೇಶ ಅಂತ ಏನು ಕೊಡ್ಲಿಕ್ಕೆ ಹೋಗಿರೋದಲ್ಲ.
ಹಾಂ ಹಾಂ
ಈಗ ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ಗಳು ಬರ್ತಾರೆ ಅಂದರೆ ನಾವು ಮನೆಯನ್ನೆಲ್ಲ ನೀಟ್ ಮಾಡ್ತೀವಿ, ಅವ್ರು ಮಲ್ಕೊಳ್ಳೋ ಜಾಗನೆಲ್ಲ ಕ್ಲೀನಾಗಿ ಇಟ್ಟಿರ್ತೀವಿ, ಅವ್ರಿಗೆ ಒಳ್ಳೆ ಅಡುಗೆ ಮಾಡ್ತೀವಿ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ ಹ್ಞೂ
ಅವ್ರು ಬಂದು ಅಲ್ಲಿ ನಮ್ಮ ಮನೇಲಿ ಇದ್ದು ಹೋಗೋ ತನಕ ಅವ್ರನ್ನ ಖುಷಿ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ.
ಹಾಂ
ಎಲ್ಲೋ ಹೋಟ್ಲಿಗೆ ಪ್ಲ್ಯಾನ್ ಮಾಡಿರ್ತೀವಿ, ಇನ್ನೆಲ್ಲೋ ಪ್ಲ್ಯಾನ್ ಮಾಡಿರ್ತೀವಿ.
ಓಕೆ ಹ್ಞೂ
ಅಷ್ಟೇ ಸೀರಿಯಸ್ ಆಗಿ ಒಂದು ಮಗುನ ನಾವು ಭೂಮಿಗೆ ಕರ್ಕೊಂಬರ್ತಾ ಇದ್ದೀವಿ ಅನ್ನೋದು ನನ್ನ ಥಾಟ್ ಇದ್ದಿದ್ದು.
ಓಕೆ ಹ್ಞೂ ಹ್ಞೂ
ಅಂದರೆ ಮ ಒಂದು ನೆಕ್ಸ್ಟು ಮಕ್ಕಳು ಹುಟ್ಟೋ ಮಕ್ಕಳಿಗೆ ಈ ಭೂಮಿ ಅನ್ನೋದು ಎಷ್ಟು ಇಂಪಾರ್ಟೆಂಟು.
ಹ್ಞೂ ಕರೆಕ್ಟ್.
ನಾವಿಲ್ಲಿ ಏನು ಇವಾಗ ನಾವು ಅಂದರೆ ಎಲ್ಲ ಪ್ರೀಚಿಂಗಲ್ಲಿ ಇದ್ದೀವಿ ಅಷ್ಟೇ ನಾವು.
ಹ್ಞೂ
ಅಂದರೆ ನೆಕ್ಸ್ಟ್ ಜನ್ರೇಷನ್ಗೆ ಒಳ್ಳೆ ಗಾಳಿ ಬಿಡಬೇಕು, ಒಳ್ಳೆ ನೀರು ಬಿಡಬೇಕು, ಒಳ್ಳೆ ಇದು ಬಿಡಬೇಕು, ಬಟ್ ನಾವೇನು ಮಾಡ್ತಾಯಿಲ್ಲ.
ಬಟ್ ಅದು ಅದಿಲ್ಲ ಈಗ. ಹೌದು, ಆಬ್ವಿಯಸ್ಲಿ.
ಸೊ ಈ ಕ್ವಶನನ್ನು ಬರೋವಂಥ ವ್ಯಕ್ತಿನೇ ನೋಡಿದ್ರೆ ನೀವು ಅದಕ್ಕೆ ಅವ್ನು ಕೇಳೋದು, ಯಾಕೆ ನೀವೆಲ್ಲ ಹಿಂಗಿದ್ದೀರಾ ಅಂತ, ಯಾಕೆ ನಮ್ಮನ್ನು ಕರೆಸ್ತೀರಾ ನೀವು, ಬಿಟ್ಬಿಡಿ ನಿಮ್ಮ ಪಾಡಿಗೆ ನೀವು ಇರಿ, ನನಗೆ ಯಾಕೆ ನೀವು ಹಿಂಸೆ ಪಟ್ಟು ನನಗೂ ಹಿಂಸೆ ಕೊಟ್ಟು.
ಹಾಂ, ಕರೆಕ್ಟ್. ಹ್ಞೂ ಹಾಂ, ಹಂಡ್ರೆಡ್ ಪರ್ಸೆಂಟ್.
ಸೊ ಈ ಥಾಟ್ ಮೇಲ್ಗಡೆ ಮಾಡಿರುವಂಥ ಕಥೆ ಅದು.
ಓಕೆ. ಸೊ ಅಂದರೆ ಇನ್ನೊಂದು ಆ್ಯಂಗಲ್ ಅಂದರೆ ಇದು ಬೇರೆ ಸ್ವಲ್ಪ ಬೇರೆದೇ ಆ್ಯಂಗಲ್ ಆಗುತ್ತೆ. ಬಟ್ ಆ ಆ್ಯಂಗಲಿಂದ ನೋಡೋದು ನೋಡೋಕೆ ಹೋದರೆ ಈ ಥರ ಒಂದು ಬ್ಯಾಡ್ ಪೇರೆಂಟಿಂಗಿಗೆ ಒಳಪಟ್ಟ ಅಂದರೆ ಫಸ್ಟ್ ಆಫ್ ಆಲ್ ಈಗ ಪೇರೆಂಟ್ಸೇ ತಮ್ಮಂತಾವು ಅರ್ಥ ಮಾಡ್ಕೊಳ್ದೇನೋ ಅಥವಾ ಅವ್ರ ಬಗ್ಗೆ ಅವ್ರಿಗೆ ಸರಿಯಾಗಿ ಒಂದು ನಾಲೆಜ್ ಇಲ್ಲದೇನೋ ಮಕ್ಕಳನ್ನ ಭೂಮಿಗೆ ತಂದಿರ್ತಾರೆ. ಸೊ ಪಾಲನೆ ಪೋಷಣೆ ಗೊತ್ತಿರಲ್ಲ, ಹಾಗಾಗಿ ಮಕ್ಕಳು ಈ ಥರ ಕೆಲವರು ಅಡ್ಡದಾರಿ ಹಿಡಿದು ನಮಗೆ ಆ್ಯಕ್ಚುಲಿ ಪೋರ್ ತೊಳ್ಳಿಲ್ ಸಿನಿಮಾ ಇರ್ಬೋದು ಅಥವಾ ರತ್ಸಾಸನ್ ಅವ್ರು ಸೈಕೋಗಳಾಗಿರ್ತಾರೆ. ಆ ಸೈಕೋಗಳಿಗೆಲ್ಲ ಬೇಸಿಕಲಿ ಸೈಕೋ ಕಿಲ್ಲರ್ಸ್ ಆಗೋದಕ್ಕೆ, ಸೀರಿಯಲ್ ಕಿಲ್ಲರ್ಸ್ ಆಗೋದಕ್ಕೆ sir interview thank you thank you sir.
channel ಮಾತ್ರ ನೋಡ್ತಾರೆ.
Okay. So cycle psycho killers ಆಗೋದಕ್ಕೆ, ಸೀರಿಯಲ್ ಕಿಲ್ಲರ್ಸ್ ಆಗೋದಕ್ಕೆ ಆ bad parenting that was the core actually reason. ಆ ರತ್ಸಾಸನ್ ಅಥವಾ ಈ ಪೋರ್ ತೊಳಿಲ್ ನೋಡುವಾಗ ನನಗೆ ಆ ಆ್ಯಂಗಲ್ ಕೂಡ ಆ್ಯಕ್ಚುಲಿ ಸ್ವಲ್ಪ ಜ್ಞಾಪಕ ಬಂತು.
ಹೌದೌದು, ಅದೇ ನಾನು ಹೇಳ್ತಾ ಇರೋದು.
ಹಾಂ
ಅಂದರೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ ಅಂದರೆ ಒಬ್ಬ ಪ್ರತಿಯೊಬ್ಬ ಮನುಷ್ಯಂಗೂ, ಅಂದರೆ ಒಂದು ಮಗುನ ಭೂಮಿಗೆ, ಅಂದರೆ ನಾನು ಎಲ್ಲ ಕಡೆನೂ ಹೇಳಿದ್ದೀನಿ, ಈ ಸಿನಿಮಾ ಮಕ್ಕಳು ನೋಡಬೇಕು, ಮಕ್ಕಳು ಮಾಡ್ಕೋಬೇಕು ಅಂತ ಇರೋರು ನೋಡಬೇಕು, ಮಕ್ಕಳು ಆಗ್ತಾ ಇರೋರು ನೋಡಬೇಕು, ಮಕ್ಕಳು ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿರೋರು ನೋಡಬೇಕು.
ಹಾಂ ಕರೆಕ್ಟ್. ಹ್ಞೂ ಹ್ಞೂ
ಸೊ ಎಲ್ಲರೂ ಈ ಸಿನಿಮಾ ಯಾಕೆ ನೋಡಬೇಕು ಅಂದರೆ ನಾವು ಹೇಗೆ ಬದುಕ್ತಾ ಇದ್ದೀವಿ ಅಂದರೆ ಕ್ವಾಲಿಟಿ ಆಫ್ ಲೈಫ್ ಎಲ್ಲಿದೆ ನಮ್ಮದು, ಅದನ್ನು ಮಾತಾಡೋಕ್ಕೆ ಟ್ರೈ ಮಾಡಿದ್ದೀನಿ ಈ ಸಿನಿಮಾ.
ಹ್ಞೂ ಹ್ಞೂ ಕರೆಕ್ಟ್. ಓಕೆ, ಸೊ
ಕ್ವಾಲಿಟಿ ಅಂದರೆ not in matters of ಒಳ್ಳೆ ಬಟ್ಟೆ ಶರ್ಟು ಅಲ್ಲ, ಥಾಟ್ ಪ್ರೋಸೆಸ್ಸಲ್ಲಿ, ಯೋಚನೆ ಮಾಡೋ ಪ್ರೋಸೆಸ್ಸಲ್ಲಿ, ಇನ್ನೊಬ್ರ ಜೊತೆ ಕಮ್ಯುನಿಕೇಟ್ ಮಾಡೋ ಪ್ರೋಸೆಸ್ಸಲ್ಲಿ ಎಷ್ಟು ಕ್ವಾಲಿಟಿಯಾಗಿ ಬದುಕ್ತಾ ಇದ್ದೀವಿ ಅನ್ನೋದು.
ಮನಿ ಅಂತಲ್ಲ ಅದು. Correct correct. And do you think ಈಗ almost one forty plus crores of ನಮ್ಮ ಪಾಪ್ಯುಲೇಷನ್ ಇರೋದು, ಆಲ್ರೆಡಿ ಕಾಂಪಿಟೇಷನ್ ಇದೆ ಸಿಕ್ಕಾಪಟ್ಟೆ ನಮಗೆ ಎಲ್ಲ ವಿಷಯದಲ್ಲೂ.
ಅಂದರೆ ತುಂಬ ಕಾಂಪಿಟೇಟಿವ್ ವರ್ಲ್ಡ್ಗೆ ಮಕ್ಕಳನ್ನು ತಂದು ಬಿಡುವಂಥ ಒಂದು ಪರಿಸ್ಥಿತಿ ಆ್ಯಕ್ಚುಲಿ ಎಲ್ಲ ರೀತಿಯಲ್ಲೂ. ಎಜುಕೇಷನ್ ಅಂತ ಬಂದರೆ ಈಗ ನಮಗೆ ಫಾರ್ ಎಕ್ಸಾಂಪಲ್ ಈಗ ಯಾವುದೋ ನರ್ಸರಿಗೆ ಆಲ್ಮೋಸ್ಟ್ ಒಂದು ಲಕ್ಷ ಎಲ್ಲ ಇದೆ ಫೀಸು. ಸೊ ಹಾಗೆಲ್ಲ ಇರುವಾಗ ಮತ್ತು ಕಾಂಪಿಟೇಷನ್ ಎಲ್ಲದಕ್ಕೂ ಎಲ್ಲ ಸ್ಕಿಲ್ಸ್ ಗೊತ್ತಿರುವಂಥ, ಮೊದಲಾದರೆ ಒಂದು ಒಂದು ಸ್ಕಿಲ್ಗೆ ಒಂದು ಎರಡು ಮೂರು ಜನ ಆ ಥರ ಇದ್ದರು. ಈಗ ಯಾವುದೇ ಸ್ಕಿಲ್ ತಗೊಂಡ್ರು ಅದಕ್ಕೊಂದು ಸಾವಿರ ಜನ ಕಾಂಪಿಟೇಷನ್ ಇದೆ.
ಹಾಂ,
ಕಂಪ್ಲೀಟ್ಲಿ ಕಾಂಪಿಟೇಟಿವ್ ವರ್ಲ್ಡಿಗೆ ತಂದುಬಿಟ್ಟಾಗ ಮಕ್ಕಳಿಗೆ ಫ್ರಸ್ಟ್ರೇಷನ್ ಆಗಲ್ವಾ? ಅಂದರೆ what you think? ಅಂದರೆ ಈಗ ಆಲ್ರೆಡಿ ಇರುವ ಅನಾಥ ಮಕ್ಕಳಿಗೇನೆ ಆ್ಯಕ್ಚುಲಿ ಇರುವಂತಹ ಪೇರೆಂಟ್ಸ್ ಅಥವಾ ಪಾರ್ಟ್ನರ್ಗಳು ಅವ್ರನ್ನೇ ಪೇರೆಂಟಿಂಗ್ ಅಂತ ಮಾಡ್ಕೋಬೋದಲ್ವಾ? ಮತ್ತಿನ್ನೊಂದು ಮಗುನ ತರುವಂಥ ಅವಶ್ಯಕತೆ ಇದೆಯಾ?
ಅಲ್ಲ, ಅದು ಏನಾಯ್ತು ಗೊತ್ತಾ, ನಾನು ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಸೊಸೈಟಿಲಿ ಸೊಸೈಟಿ ಪ್ರೆಷರಿಗೆ ಮಕ್ಕಳು ಮಾಡ್ಕೊಳ್ತಾ ಇರೋರು ಜಾಸ್ತಿ.
ಹಾಂ, ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಕ್ಟ್ಲಿ.
ಓಕೆನಾ?
ಹಾಂ,
ನಿಮಗೆ ಶುರುನೇ ಪ್ರೆಷರಿಂದ ಶುರುವಾಗತ್ತೆ ಅಂದರೆ ಇಡೀ ಲೈಫ್ ಅದೇ ಥರ ಇರುತ್ತೆ, ಪ್ರೆಷರಲ್ಲೇ ಇರುತ್ತೆ.
ಕರೆಕ್ಟ್.
ಯಾರ ಯಾವ ಗಂಡು ಹೆಣ್ಣು ನನ್ನ ಮಗು ಬರಲಿ, ಅವ್ನು ಸಂತೋಷವಾಗಿರಲಿ, ನಗ್ತಾ ನಗ್ತಾ ಇರಲಿ, ಆರಾಮಾಗಿರಲಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಮಕ್ಕಳು ಮಾಡ್ಕೋತಾರೋ ಆ ಮಕ್ಕಳುಗಳು ಆರಾಮಾಗಿರ್ತವೆ.
ಹ್ಞೂ ಕರೆಕ್ಟ್. ಎಸ್.
ಸೊ ಯಾ ಮದುವೆ ಆಗಿ ಇಷ್ಟು ವರ್ಷ ಆಯಿತು ಮಕ್ಕಳಾಗಿಲ್ಲ, ಮಕ್ಕಳು ಮಾಡ್ಕೋಬೇಕು, ಆ ಪ್ರೆಷರಲ್ಲೇ ಮಕ್ಕಳು ಮಾಡ್ಕೊಳ್ಳೋರು ಅವ್ರ ಥಾಟ್ ಪ್ರೊಸೆಸ್ ಹೆಂಗಾಗುತ್ತೆ ಅಂದರೆ ನೆಕ್ಸ್ಟು ಪ್ರೆಷರಲ್ಲೇ ಮಕ್ಳನ್ನ ಬೆಳ್ಸೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಒಳ್ಳೆ ಸ್ಕೂಲ್ಗೆ ಸೇರಿಸ್ಬೇಕು, ಚೆನ್ನಾಗಿ ಕಲೀಲೇಬೇಕು, ಅವ್ನು ಕಾಂಪಿಟೇಟಿವ್ ಆಗೇ ಇರಬೇಕು, ಅವ್ನು ಹಂಗೆ ಬರಬೇಕು.
ಕರೆಕ್ಟ್. ಹ್ಞೂ ಹ್ಞೂ
ಸೊ ನಿಮಗೆ ಇಡೀ ಲೈಫೇ ಪ್ರೆಷರ್ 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 ಪ್ರೆಷರಿಗೆ ತೊಗೊಂಬಂದು ನೀವು ಹೇಳೋ ಥರ ಆಗ್ತಾಯಿದೆ ಇವತ್ತು.
ಕರೆಕ್ಟ್. ಹೌದು.
ನನಗೆ ಅದೆಲ್ಲ ಇನ್ನೂ ಇನ್ನೂರು ಕೋಟಿ ಜನ ಹುಟ್ಟಿದ್ರೂ ಭೂಮಿ ತಡ್ಕೊಳ್ಳೋಷ್ಟು ಶಕ್ತಿ ಇದೆ, ಬಟ್ ಆರಾಮಾಗಿದ್ದರೆ ತಡ್ಕೊಳತ್ತೆ ಭೂಮಿ.
ಹ್ಞೂ ಹ್ಞೂ ಓಕೆ
ಇಲ್ಲಿ ಆರಾಮಾಗಿಲ್ಲ ಯಾರೂ. ಅವ್ರಿಗಿರೋ ಪ್ರೆಷರ್ನೆಲ್ಲ ನಾವು ಸೊ ನೇಚರ್ ಮೇಲ್ಗಡೆ ಹಾಕ್ತಾಯಿದ್ದೀವಿ.
ಓಕೆ
ಸೊ ಪ್ರೆಷರ್ ಇಲ್ದಲೇ ಬದುಕೋದು ಹೆಂಗೆ, ನಗ್ತಾ ನಗ್ತಾ ಬದುಕೋದು ಹೆಂಗೆ, ಆರಾಮಾಗಿ ಬದುಕೋದು ಹೆಂಗೆ ಅನ್ನೋದಷ್ಟೇ ವಿಷಯ.
ಹಾಂ ಓಕೆ. ಶಾರ್ಟ್ ಕಮಿಂಗ್ಸ್ ಅಂದರೆ ಅದು ನನ್ನ ಒಪಿನಿಯನ್ ಅಗೇನ್, ಅದು ಜನ ಎಲ್ರಿಗೂ ಅದು ಅದೇ ಫ್ಲಾ ಅಂತ ಅನಿಸಿರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನನಗೆ ಎಲ್ಲೋ ಒಂದು ಕಡೆ ಕ್ಲೋಷರ್ ಇನ್ ಟರ್ಮ್ಸ್ ಆಫ್ ಈಗ ಆಶಾ ಅವರ ಪಾತ್ರಕ್ಕೆ ಪ್ಲಸ್ ಅಲ್ಲಿ ಕ್ರೀಡೆ ಅವರ ಏನು ಮಾವನ ಮಗಳು ಆ್ಯಕ್ಚುಲಿ ಅದು ಮದುವೆ ಆಯ್ತಾ ಇಲ್ವಾ, ಮಾವಂಗೆ ಏನಾಯ್ತು ಎಕ್ಸಾಕ್ಟ್ಲಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಕ್ಲೋಷರ್ ಬೇಕಿತ್ತು ಅಂತ ನನಗೆ ಅನ್ನಿಸ್ತು ಆ್ಯಕ್ಚುಲಿ. ಅದನ್ನು ತೋರಿಸ್ಬೇಕಾಗಿತ್ತು. ಪ್ಲಸ್ ಈಗ ಓಕೆ ಅದು ಮತ್ತೆ ವಾಪಸ್ ಹೊರಟು ಹೋದ ಸೋಲ್ ಅಥವಾ ಆತ್ಮ ಅದರದ್ದು ಫೇಟ್ ಏನು ಅಂತ ನೀವು ವಾಯ್ಸ್ ಓವರಲ್ಲಿ ಹೇಳಿದಿರ, ಅದು ವಾಪಸ್ ಬರುತ್ತೆ, ಯಾಕಂದರೆ ಆಲ್ರೆಡಿ ಅಮ್ಮ ಒಂದು ಮಾತು ಕೊಟ್ಟಿರ್ತಾರೆ ಹೂ ಥರ ನೋಡ್ಕೊಳ್ತೀನಿ ಅಂತೆಲ್ಲ. ಬಟ್ ಆ ಎರಡು ಪಾತ್ರ ಕ್ಲೋಷರ್ ಒಂದು ಕೊಡಬೇಕಿತ್ತು ಅಂತ ಅನ್ನಿಸ್ತು. ಮತ್ತು ಇನ್ನೊಂದು ಸ್ವಲ್ಪ ಇನ್ನೂ ಸ್ವಲ್ಪ ಲೈಕ್ ಜಸ್ಟ್ ಲೈಕ್ ಅಂದರೆ ನಾವು ಎಕ್ಸ್ಪೆಕ್ಟೇಷನ್ ಅದು ಪ್ರೀತಿಯಿಂದ ನಾವು ಕೇಳ್ಕೊಳ್ತೀವಿ.
ಇಲ್ಲ,
It is not like ಏನೋ ಅದು ಫ್ಲಾ ಅದು ತಪ್ಪು ಅಂತಲ್ಲ. ಒಂದಲ್ಲ ಎರಡಲ್ಲದಲ್ಲಿ ನಮ್ಗೆ ಏನೋ ಒಂದು ಬೇರೆ ಥರನೇ ಇಂಪ್ಯಾಕ್ಟ್ ಇತ್ತು. ಅದು ಗುಂಗಲ್ಲಿ ಅದರಲ್ಲೇ ಇದ್ವಿ ನಾವು ಆ್ಯಕ್ಚುಲಿ ಆ ಸಿನಿಮಾ ನೋಡಿ ಹೊರಗೆ ಬಂದಾಗ. ಆ ಒಂದು ಇಂಪ್ಯಾಕ್ಟ್ ಸ್ವಲ್ಪ ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು ಅಂತ ನನಗೆ ಅನಿಸಿದ್ದು.
ಕಮ್ಮಿ ಆಯ್ತು.
ಯಾಕೆ ಅದು ಕ್ಲೋಷರ್ ಇರಲಿಲ್ಲ ಕರೆಕ್ಟಾಗಿ ಅಂತ?
ಇಲ್ಲ ಇಲ್ಲ ಆ್ಯಕ್ಚುಲಿ ನನಗೆ ಸಿನಿಮಾ ಕ್ಲೈಮ್ಯಾಕ್ಸ್ ಶೂಟ್ ಮಾಡಬೇಕಾದ್ರೆ ನನಗೊಂದು ಕ್ಲಾರಿಟಿ ಸಿಕ್ಕಿದ್ದು ಇದೇ ಎಂಡು ಅಂತ.
ಹಾಂ, ಓಕೆ.
ಯಾಕೆಂದರೆ ಕತೆ ಶುರುವಾಗೋದು ಆತ್ಮದಿಂದ.
ಹಾಂ
ಓಕೆನಾ? ಇಡೀ ಸಿನಿಮಾ ಬಂದ್ಬಿಟ್ಟು ಆ ಹುಟ್ಟದೇ ಇರುವ ಆತ್ಮದ ಕತೆ.
ಕರೆಕ್ಟ್
ಈಗ ಅದು ಬರಲಿ ಬರದೇ ಇರಲೇ ಇರಲಿ, ಆಶಾ ಅನ್ನೋ ಕ್ಯಾರೆಕ್ಟರು ಅದ್ರ ಪಾಡಿಗೆ ಅದು ಇರೋದು ಹೋಗೋದು, ನನ್ನ ಕ್ಯಾರೆಕ್ಟ್ರು ಇರೋದು ಹೋಗೋದು.
ಕರೆಕ್ಟ್ ಹೌದು.
ಬಟ್ ಇಡೀ ಸಿನಿಮಾ ಅದ್ರ ಕತೆ ಆಗಿರೋದ್ರಿಂದ ಅಲ್ಲಿ ನನಗೆ ಇನ್ಯಾವ ಪಾತ್ರಗಳು ಇಂಪಾರ್ಟೆಂಟ್ ಅನ್ನಿಸ್ಲಿಲ್ಲ. ಕಥೆಯಲ್ಲಿ ಅವರೆಲ್ಲ ಬಂದಿದ್ದಾರೆ ಒಳಗಡೆ, ಆಮೇಲೆ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊತಾರೆ.
ಓಕೆ
ಆದರೆ ಬಂದಿರೋ ಗೆಸ್ಟು, ಬಂದಿರೋ ಇಂಪಾರ್ಟೆಂಟ್ ವ್ಯಕ್ತಿದ ಕತೆ ಇದು.
ಎಸ್ ಓಕೆ ಎಸ್
ಸೊ ನಾನು ಅದಕ್ಕೋಸ್ಕರ ಆ ವ್ಯಕ್ತಿಯ ಆ ಆತ್ಮದ ಆ ಜೀವದ ಕ್ಲೋಷರ್ನ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಅಷ್ಟೆ.
ಕತೆ ಹೇಳು. ಕರೆಕ್ಟ್.
ಅದಾದಮೇಲೆ ಬಂದಾಗ ಆಶಾ ಸಿಗ್ಬೋದು, ಸಿಗದೇ ಇರ್ಬೋದು, ನಾನು ಸಿಗ್ಬೋದು, ಸಿಗದೇ ಇರ್ಬೋದು, ಅದು ಅದು ಬೇಡ.
ಮಾವನ ಮಗಳಿಗೆ ಮದುವೆ ಆಯ್ತಾ ಇಲ್ವಾ, ಅದು ಅದು ಓಕೆ, ಅದು ಬೇಡ.
ಅದು ಭೂಮಿ ಮೇಲೆ ಬಂದಿದ್ದಕ್ಕೆ ನನಗೆ ನಿಮಗೆಲ್ಲ ಈ ಕ್ಯಾರೆಕ್ಟರ್ಗಳು ಕಾಣಿಸಿದ್ದು.
ಕರೆಕ್ಟ್
ಅದು ಭೂಮಿಗೆ ಬರಲಿಲ್ಲ ಅಂದಿದ್ರೆ ನಮಗೆ ಈ ಕ್ಯಾರೆಕ್ಟರ್ಗಳು ಮ್ಯಾಟ್ರೇ ಆಗ್ತಾ ಇರಲಿಲ್ಲ.
ಕರೆಕ್ಟ್. ಸೊ ಇದು this makes sense actually, because ಈಗ ನಮಗೇನು ಅದೇ ನಾವು ಅಂದ್ಕೊಂಡಿದ್ವು, ಅದಕ್ಕೆ ನೀವು ಕರೆಕ್ಟ್ ಕ್ಲೋಸರ್ ಇಲ್ಲಿ ಕೊಟ್ಟಿದ್ದಾರೆ ಈ ಇಂಟರ್ವ್ಯೂಯಲ್ಲಿ ಅಂತ ನಾನು ಅಂದ್ಕೊಳ್ತೀನಿ. ಆ್ಯಂಡ್ ಕೊನೆಯದಾಗಿ ಆ್ಯಕ್ಚುಲಿ ತುಂಬ ಆರ್ಗ್ಯಾನಿಕ್ ಮತ್ತು ಒರಿಜಿನಲ್ ಕಂಟೆಂಟ್ನ ಕೊಡುವಂತಹ ನಿರ್ದೇಶಕರು ಅಂತ ನಾನು ಹೇಳಿದೆ ಆ್ಯಕ್ಚುಲಿ. ಸೊ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಪ್ಲಸ್ ನಿಮಗೆ ಸಿನಿಮಾ ಮಾಡಲಿಕ್ಕೆ ಎಷ್ಟರ ಮಟ್ಟಿಗೆ ಒಂದು ಆಶಾದಾಯಕ ಒಂದು ವಾತಾವರಣ ಇದೆ ಅನ್ನೋದು ನಮಗೆ ಬಹಳ ಮುಖ್ಯ ಆ್ಯಸ್ ಅ ಎಂತ ಹೇಳೋದು, ಕೋರ್ ಸಿನಿಮಾ ಜರ್ನಲಿಸ್ಟ್ ಅಥವಾ ಸಿನಿಮಾ ಎಂತೂಸಿಯಾಸ್ಟ್ ಆಗಿ. ಹೆಂಗಿದೆ ಲೈಕ್ ಅಂದರೆ ನಿಮ್ಮ ಲೈಫು ಲೈಕ್ ಆರ್ಥಿಕವಾಗಿ ಈಗ ಈ ಸಿನಿಮಾ ಆದಮೇಲೆ ನೆಕ್ಸ್ಟ್ ಸಿನಿಮಾಗೆ ಅವಕಾಶ ಸಿಗೋದಕ್ಕೆ ನಿಮಗೆ ಏನಂದರೆ ಕಷ್ಟ ಇದೆಯಾ ಇನ್ನೂ ಕೂಡ? Because last cinema man of the match, ಅದಕ್ಕೆ ಪುನೀತ್ ರಾಜ್ಕುಮಾರ್ ಸರ್ ಬ್ಯಾಕ್ ಮಾಡಿದ್ರು ಅದನ್ನು. ಇದಕ್ಕೆ ಅಂದರೆ ಯಾವ ರೀತಿ ಕಷ್ಟಗಳಿತ್ತ ಅಥವಾ ಮುಂದಕ್ಕೆ ಈಗ ಸಿನಿಮಾ ಮಾಡಬೇಕು ಅಂದರೆ ಯಾವ ರೀತಿ ಇದ್ದೀರಾ? ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಸತ್ಯಪ್ರಕಾಶ್ ಅಂದ ತಕ್ಷಣ ದುಡ್ಡು ಹಾಕಕ್ಕೆ ರೆಡಿ ಇದ್ದಾರಾ ನಿರ್ಮಾಪಕರು ಇವಾಗ ಹೇಗೆ ಅಂತ?
ಇಲ್ಲ, ಆ ಥರ ಇದು ಸಿನಿಮಾ ನಾನು ಸಿನಿಮಾ ಮಾಡ್ತೀನಿ ಅಂದರೆ ಸಿಗ್ತಾರೆ, ಮಾಡೋ ಇದ್ದಾರೆ.
ಹಾಂ, ಓಕೆ,
ಬಟ್ ನಾನು ಸಿನಿಮಾನ ತುಂಬ ಸಂತೋಷವಾಗಿ ಮಾಡೋನು.
ಕರೆಕ್ಟ್.
ಅಂದರೆ ನಾನು ಯಾವುದೇ ಕಾಂಪಿಟೇಷನ್ಗಾಗಲಿ ಅಥವಾ ಏನೋ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕಾಗಲಿ ನನಗೆ ಸಿನಿಮಾ ಮಾಡಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ನಾನು ತುಂಬ ಖುಷಿಯಾಗಿ, ತುಂಬ ನಗ್ತಾ ನಗ್ತಾ, ತುಂಬ ಆರಾಮಾಗಿ ಸಿನಿಮಾ ಮಾಡೋ ಅಂಥವನು.
ಹಾಂ ಹಾಂ
ಸೊ ನನಗೆ ಇಲ್ಲಿ ಪ್ರೆಷರು, ಕಾಂಪಿಟೇಷನ್ನು ಏನೂ ನಾನು ಅದನ್ನು ಮ್ಯಾಟ್ರೆ ಇಟ್ಕೊಂಡೇ ಇಲ್ಲ.
ಓಕೆ
ನನಗೆ ನಿಜವಾಗ್ಲೂ ಸಿನಿಮಾ ಮಾಡಬೇಕು ಅನ್ಸಿದ್ರೆ ನಾನು ಸಾಲ ಮಾಡಾದರೂ ಸಿನಿಮಾ ಮಾಡ್ತೀನಿ, ಅದರಿಂದ ಬರೋ ಬರ್ಡನನ್ನು ನಾನು ಹ್ಯಾಂಡ್ಲ್ ಮಾಡ್ತೀನಿ, ಖುಷಿ ಖುಷಿಯಾಗಿ ಹ್ಯಾಂಡ್ಲ್ ಮಾಡ್ತೀನಿ.
ಓಕೆ ಓಕೆ.
Because this is my passion, this is my, ನನಗೆ ಗೊತ್ತಿರೋ ಜೀವನ ಇದು.
ಹಾಂ ಹಾಂ ಹಾಂ
ನಾನು ಯಾರೋ ಪ್ರೊಡ್ಯೂಸರ್ನ ಒಪ್ಪಿಸಿ ಕನ್ವಿನ್ಸ್ ಮಾಡಿ ಅದನ್ನೇನೋ ಮ್ಯಾನಿಪುಲೇಟ್ ಮಾಡಿ ನನಗೆ ಅದೆಲ್ಲ ಬರೋಲ್ಲ. ಯಾರಾದರೂ ತುಂಬ ಸಂತೋಷವಾಗಿ ನನ್ನಷ್ಟೇ ಖುಷಿಯಾಗಿ ಸಿನಿಮಾ ಮಾಡೋಕ್ಕೆ ಬರ್ತಾರೆ ಅಂದರೆ ನಾನು ಅವ್ರ ಜೊತೆನೂ ಖುಷಿ ಖುಷಿಯಾಗಿ ಸಿನಿಮಾ ಮಾಡ್ತೀನಿ.
ಕರೆಕ್ಟ್. Okay.
At the at end ಏನಂದರೆ this is an art.
ಹಾಂ
ಈ ಆರ್ಟ್ ಫಾರ್ಮು ಎಷ್ಟು ಖುಷಿಯಾಗತ್ತೋ ನೋಡೋರ್ಗೂ ಅಷ್ಟು ಖುಷಿ ಕೊಡುತ್ತೆ, ಅಷ್ಟೇ ನಂಬಿರೋ ನಾನು.
ಹ್ಞೂ ಓಕೆ. ಸೊ ಖುಷಿಯಿಂದ ಮಾಡ್ತಾ ಇರುವ ಅಂದರೆ ನೀವು ಈ ಒಂದು ಏನು ಜರ್ನಿ ಮಾಡ್ತಾ ಇದ್ದೀರಾ, ಇದು ನಿಮ್ಮನ್ನು ಫೈನಾನ್ಷಿಯಲಿ ಸ್ಟೆಬಿಲೈಸ್ಡ್ ಆಗಿ ಇಟ್ಟಿದೆಯಾ ಅಂತ?
ಫೈನಾನ್ಷಿಯಲಿ ತುಂಬ ಸ್ಟೆಬಿಲೈಸ್ ಇಲ್ಲ. ಇವಾಗ ನೋಡಿ, ಈ ಪಿಕ್ಚರ್ ಇದೆಯಲ್ಲ, ಇವಾಗ X and Y ನಾನೇ ಪ್ರೊಡಕ್ಷನ್ ಮಾಡ್ಕೊಂಡು ಮಾಡಿರೋಂಥ ಸಿನಿಮಾ.
ಹಾಂ, ಕರೆಕ್ಟ್.
ಈ ಪಿಕ್ಚರ್ ರಿಸಲ್ಟು ನನಗೆ ಮುಂದಿನ ಪಿಕ್ಚರ್ ಬರವಣಿಗೆಗೆ ಉಪಯೋಗ ಆಗುತ್ತೆ. ಈ ಪಿಕ್ಚರ್ ರಿಸಲ್ಟಿಂದ ನಾನು ಕುಗ್ಗೋಗ್ಬಿಡೋದು ಇದಾಗೋದು ಮಾಡ್ಕೊಳ್ಳಲ್ಲ. ಅಂದರೆ ತುಂಬ ಒಳ್ಳೆ ರಿಸ ರಿಪೋರ್ಟ್ ಬಂದ್ರೂ ನಾನು ಅಷ್ಟೇ ನ್ಯೂಟ್ರಲಾಗಿ ತೊಗೊತೀನಿ, ಅಥವಾ ತುಂಬ ಓಕೆ ಅಂತ ರಿಪೋರ್ಟ್ ಬಂದರೂ ಅಷ್ಟೇ ನ್ಯೂಟ್ರಲಾಗಿ ತೊಗೊತೀನಿ.
ಹ್ಞೂ
Because it is an art form. ನಾನು ಏನೋ ಒಂದು ತಲೆಯಲ್ಲಿ ಇಟ್ಕೊಂಡ್ರೆ ಅದು ಮಾಡಿರ್ತೀನಿ. ಬಟ್ ಇದರಿಂದ ಸ್ವಲ್ಪ ಹಿಂಸೆ ಆಗೋದೇನೆಂದರೆ ಅಗೇನ್ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸು, ಅದಕ್ಕೆ ಇನ್ನೊಂಚೂರು ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ.
correct.
ಅದು ಓಕೆ, ಅದು ಮಾಡೋಣ, ಅದ್ರೇನೇನೋ ಸಮಸ್ಯೆ ಇಲ್ಲ.
Okay, thank you so much Satya Prakash ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ.
ಬಟ್ ಸಿನಿಮಾ ನನ್ನ ಪ್ರಕಾರ ಈ ಸಿನಿಮಾ ತುಂಬ ಫ್ಯಾಮಿಲಿ ಆಡಿಯನ್ಸಿಗೆ ಅಂಟತ್ತೆ ಅಂಟತ್ತೆ ಅನ್ನೋ
Hundred percent that is what actually ನನಗೆ ಆ ಥಾಟ್ ಆವಾಗಲೇ ಬಂತು. ಅಂದರೆ ಇದನ್ನು ಡೆಫಿನೆಟ್ಲಿ ಟಿ ವಿಗೆಲ್ಲ ಬಂದಾಗ ಈಗ ನಮ್ಮ ಪೇರೆಂಟ್ಸ್ ಜನ್ರೇಷನ್ ಅವರು ತುಂಬ ಇಷ್ಟಪಡ್ತಾರೆ ಇದನ್ನು. ಬಟ್ ಅದಕ್ಕಿಂತ ಇಂಪಾರ್ಟೆಂಟಾಗಿ ಆಗಬೇಕಾಗಿರೋದು ಥಿಯೇಟ್ರಲ್ಲಿ ನೋಡಬೇಕು ಈ ಸಿನಿಮಾನ.
ಥಿಯೇಟ್ರ್ ಕಲೆಕ್ಷನ್. ಹೌದು ಹೌದು.
ಆವಾಗಲೇ ಅದು ಓ ಟಿ ಟಿನೋ ಅಥವಾ ಟಿ ವಿ ರೈಟ್ಸ್ ಅದೆಲ್ಲ ಸೇಲ್ ಆಗೋದು. ಬಟ್ ಅಂದರೆ ನನಗೆ ಮೇಯ್ನ್ಲಿ ಒರಿಜಿನಲ್ ಅಂದರೆ ಕಂಟೆಂಟ್ ಪ್ರೊಡ್ಯೂಸರ್ಸ್ ಅಂದರೆ ಡೈರೆಕ್ಟರ್ಸ್ ನಮಗೆ ಆ್ಯಕ್ಚುಲಿ ಬೇಕು. ಸೊ ಅದರಲ್ಲಿ ನೀವು ಕೂಡ ಒಬ್ಬರು. ಸೊ ಒಳ್ಳೇದಾಗಲಿ, ಈ ಸಿನಿಮಾಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗಲಿ. ನನಗೂ ಕೂಡ ನನಗೇನು ಅನ್ನಿಸ್ತು ಆ ಸಿನಿಮಾ ಬಗ್ಗೆ ಅದನ್ನು ನಿಮ್ಮ ಹತ್ರ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಅದು ನಿಮಗೆ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ.
Thank you, thank you. ಏ ಖಂಡಿತ ಖಂಡಿತ ಖಂಡಿತ. Thank you, thank you, thank you so much.
Yes, thank you so much. Yes thank you. So ಸ್ನೇಹಿತರೆ, ಇದಾಗಿತ್ತು ಸತ್ಯಪ್ರಕಾಶ್ ಅವರ ಮಾತುಗಳು. X and Y ಸಿನಿಮಾ ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಇವತ್ತು ಅಂದರೆ ಇಪ್ಪತ್ತಾರನೇ ತಾರೀಕು ಜೂನ್ ರಿಲೀಸ್ ಆಗಿದೆ. ಸೊ ತಪ್ಪದೆ ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲೇ ನೋಡಿ. ಸೊ ಯಾವಾಗಲೂ ಹೇಳ್ತಾ ಇರ್ತೀರಾ ನಮಗೆ ಒರಿಜಿನಲ್ ಕಂಟೆಂಟ್ ಇಲ್ಲ ಅಥವಾ ಏನೋ ರಿಪೀಟೆಡ್ ಕಂಟೆಂಟ್ಸ್ ಬರುತ್ತೆ ಆ ಥರದ್ದೆಲ್ಲ, ಕನ್ನಡ ಚಿತ್ರರಂಗದಲ್ಲಿ ಚೆನ್ನಾಗಿರಲ್ಲ, ಸ್ವಲ್ಪ ಕಂಪ್ಯಾರಿಟಿವ್ ಆಗೆಲ್ಲ ಮಾತಾಡ್ತಾ ಇರ್ತೀರಾ. But this film definitely has a different way of story telling ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದರೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಒಂದ್ಸಲ ಬಂದು ಥಿಯೇಟರ್ ಬಾಗಿಲು ತಟ್ಟಿ ಈ ಸಿನಿಮಾ ನೋಡ್ಕೊಂಡು ಹೋಗಿ. ಧನ್ಯವಾದಗಳು.
Thank you so much.
S.